ಇವತ್ತು ಬೆಳಿಗ್ಗೆ ಆರಾಮಾಗೆದ್ದು ನೇಚರ್ನ ಎಂಜಾಯ್ ಮಾಡಿಕೊಂಡು ನಮ್ಮ ಚಿಕ್ಕಪ್ಪನ ಮಗನಿಗೆ ಒಂದು ಬಾಯ್ ಮಾಡಿ ಅಲ್ಲಿಂದ ಅಂಗಡಿ ಓಪನ್ ಮಾಡಲಿಕ್ಕೆ ನಡ್ಕೊಂಡೇ ಹೊರಟೆ. ನಮ್ಮ ಅಂಗಡಿ ಇರೋದು ಅಂಕೋಲಾ ಕುಮಟಾದಲ್ಲಿ ಅಲ್ಲ, ನಮ್ಮದೇ ಊರಲ್ಲಿ ಹೊಸೂರಿನಲ್ಲಿ ಲೊಕೇಟ್ ಆಗಿದೆ. ಅಂಗಡಿಗೆ ಬಂದು ಸ್ವಲ್ಪ ಬಟ್ಟೆ ಫೋಲ್ಡ್ ಮಾಡಲಿಕ್ಕಿತ್ತು. ಹಾಗೆ ಫೋಲ್ಡ್ ಮಾಡಿ ದೀಪ ಹಾಕುವಷ್ಟರಲ್ಲಿ ನಮ್ಮ ಮಾವನ ಮಗ ಬಂದಿದ್ದ. ಅವನಿಗೆ ಬ್ಯಾಗಿ ಪ್ಯಾಂಟ್ ಮತ್ತು ಡೌನ್ ಶೋಲ್ಡರ್ ಟೀ ಶರ್ಟ್ ಬೇಕಿತ್ತಂತೆ. ಹಾಗೆ ನಿಮಗೇನಾದರೂ ಬೇಕಿದ್ದರೆ ನಮ್ಮ UK ಬ್ರದರ್ಸ್ಗೆ ವಿಸಿಟ್ ಮಾಡಿ. ಅಷ್ಟರಲ್ಲಿ ಮಧ್ಯಾಹ್ನ ಊಟ ಮಾಡುವಂತ ಮನೆ ಕಡೆ ಬಂದೆ. ಮನೆಗೆ ಬಂದು ನೋಡ್ತೀನಿ, ನಮ್ಮ ತಂಗಿ ಮೀನು ಫ್ರೈ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ಲು. ನನಗೆ ತುಂಬ ಹಸಿವು ಆಗ್ತಾ ಇತ್ತು. ಅಕ್ಕ ರಾಗಿ ಗಂಜಿ ಮಾಡಿ ಇಟ್ಟಿದ್ಲು, ಅದನ್ನು ಕುಡಿದೆ. ಅಷ್ಟರಲ್ಲಿ ಫ್ರೈ ಕೂಡ ರೆಡಿ ಆಯಿತು. ಈಗ ನಾನು ಊಟ ಮಾಡಿ ಬರ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.